Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಸಾರಿಗೆ ಘಟಕಕ್ಕೆ ಕೆಕೆಆರ್ಟಿಸಿ ಎಂಡಿ ಭೇಟಿ, ವ್ಯವಸ್ಥೆ ಪರಿಶೀಲನೆ. ಮುದ್ದೇಬಿಹಾಳ ತಾಲೂಕಿನ ಇಲ್ಲಿನ ಸಾರಿಗೆ ಘಟಕಕ್ಕೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಕಲಬುರಗಿಯ ವ್ಯವಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಬಿ ಸುಶೀಲಾ ಅವರು ಶುಕ್ರವಾರ ಭೇಟಿ ನೀಡಿ ಘಟಕ ಮತ್ತು ಬಸ್ ನಿಲ್ದಾಣದ ವ್ಯವಸ್ಥೆ ಪರಿಶೀಲಿಸಿ ಅಗತ್ಯ ಸಲಹೆ ಸೂಚನೆ ನೀಡಿದರು. ಘಟಕದ ಆಂತರಿಕ ವಿಭಾಗ ಪರಿಶೀಲಿಸಿ ತಾಂತ್ರಿಕ ಮತ್ತು ತಾಂತ್ರಿಕೇತರ ಸಿಬ್ಬಂದಿಯ ಕಾರ್ಯವೈಖರಿಯ ಅವಲೋಕನ ನಡೆಸಿದರು. ಘಟಕ ನಿಲ್ದಾಣದೊಳಗೆ ಸ್ವಚ್ಛತೆ ಕಾಪಾಡಲು ಮೊದಲ ಆದ್ಯತೆ ನೀಡುವಂತೆ ವಿಜಯಪುರದ ವಿಭಾಗೀಯ ನಿಯಂತ್ರಣಾಧಿಕಾರಿ ಮತ್ತು ಘಟಕ ವ್ಯವಸ್ಥಾಪಕರಿಗೆ ಸೂಚಿಸಿದ ಅವರು ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಸಲಹೆ ನೀಡಿದರು. ನಿಲ್ದಾಣ ಆವರಣದಲ್ಲಿರುವ ಸಾರ್ವಜನಿಕ ಶೌಚಾಲಯ, ನಿಲ್ದಾಣದೊಳಗಿರುವ ಉಪಹಾರ ಮಂದಿರ ಸೇರಿ ವಿವಿಧ ಸ್ಥಳಗಳನ್ನು ಪರಿಶೀಲಿಸಿ ಅಲ್ಲಿನ ಅನೈರ್ಮಲ್ಯಯುಕ್ತ ವಾತಾವರಣಕ್ಕೆ ಸಿಡಿಮಿಡಿಗೊಂಡರು.
ನೀವೆಲ್ಲ ಎಷ್ಟು ಜನ ಇದ್ದೀರಾ ಕೆಲಸ ಮಾಡುವವರು? ಯಾವಾಗ ಬರ್ತೀರಾ ಬೆಳಿಗ್ಗೆ?
ಬೆಳಗ್ಗೆ ಐದು ಗಂಟೆ ಬರ್ತೀವಿ ಮೇಡಮ್.
ಹಾ,
ಮುಂಜಾನೆ ಒಂಬತ್ತು ಗಂಟೆಗೆ ಹೋಗ್ತೀವಿ, ಒಳ್ಳೆ ಹನ್ನೆರಡು ಗಂಟೆಗೆ ಬಂದು ಐದು
ಐದು ಗಂಟೆಗೆ ಬಂದು ಒಂಬತ್ತು ತನಕ ಇದ್ದು ಹೋಗಿ ಮತ್ತೆ ಹನ್ನೆರಡು ಬರ್ತೀರಾ?
ಹನ್ನೆರಡು ಗಂಟೆಗೆ ಹೋಗ್ತೀವಿ ಮೇಡಮ್.
ಹಾ,
ಕೆಲಸ ಇದು ಪೂರಾ ರೌಂಡ್ ಈ ಕಡೆ ಇದ್ದರು, ಈ ಕಡೆ ಇದ್ದರು, ಈ ಕಡೆ ತಾಸಿಗೊಮ್ಮೆ ದೇಡ್ ತಾಸಿಗೊಮ್ಮೆ.
ನೋಡ್ತಿದ್ದೀರಾ ನೀವು ಅವ್ರು ಮಾಡ್ತಿರೋದು? ನೀವೆಲ್ಲಿ ಕೂತಿದ್ದೀರಾ ಇವಾಗ?
ಇವಾಗ ಕೆಳಗೆ ರ್ಯಾಂಪಿನ ಕಡೆ ಉರ್ಸಾಕತ್ತೀವಿ.
ಹ್ಮ್.
ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಘಟಕ ನಿಲ್ದಾಣದಲ್ಲಿ ಮೂಲಸೌಕರ್ಯ ಕೊರತೆ ಇರುವುದು ಗಮನಕ್ಕೆ ಬಂದಿದ್ದು ಮೂಲಸೌಕರ್ಯ ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಘಟಕ ಮತ್ತು ನಿಲ್ದಾಣದೊಳಗಿನ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿದ್ದು ಡಾಂಬರು ಅಥವಾ ಸಿಸಿ ರಸ್ತೆ ಮಾಡುವ ಯೋಜನೆ ಇದೆಯೇ ಎನ್ನುವ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು, ಈಗಾಗಲೇ ನಿಲ್ದಾಣದಲ್ಲಿ ಶೌಚಾಲಯ ಸಮುಚ್ಚಯ ನಿರ್ಮಿಸಲು ಅಂದಾಜು ನಲವತ್ತು ಲಕ್ಷ ಅನುದಾನದಲ್ಲಿ ಟೆಂಡರ್ ಕರೆಯಲಾಗಿದ್ದು ಮೂವತ್ಮೂರು ಪಾಯಿಂಟ್ ಅರವತ್ಮೂರು ಲಕ್ಷಕ್ಕೆ ಟೆಂಡರ್ ಅಂತಿಮಗೊಂಡಿದೆ. ಕೆಲವೇ ದಿನಗಳಲ್ಲಿ ಈ ಕಾರ್ಯಕ್ಕೆ ಚಾಲನೆ ದೊರಕಲಿದೆ ಎಂದರು. ವಿಜಯಪುರಕ್ಕೆ ನಗರ ಸಾರಿಗೆಗೆ ಹೊಸ ಬಸ್ ಕೊಟ್ಟಿದ್ದೀರಿ, ಮುದ್ದೇಬಿಹಾಳ ಘಟಕಕ್ಕೆ ಒಂದು ಬಸ್ ಕೊಟ್ಟಿಲ್ಲ ಏಕೆ ಎಂದು ಪ್ರಶ್ನಿಸಿದಾಗ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವ ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೆ ಹೊಸ ನಗರ ಸಾರಿಗೆ ಬಸ್ ಹಂಚಿಕೆ ಮಾಡಲಾಗಿದೆ. ವಿಜಯಪುರಕ್ಕೆ ಇಪ್ಪತ್ತೈದು ಬಸ್ ಕೊಟ್ಟಿದ್ದೇವೆ. ಹೆಚ್ಚುವರಿ ಬಸ್ಸುಗಳಿಗೆ ಬೇಡಿಕೆ ಇಟ್ಟಿದ್ದು ಸರ್ಕಾರದಿಂದ ಮಂಜೂರಾದ ಕೂಡಲೇ ಈ ಘಟಕಕ್ಕೂ ಒದಗಿಸಿಕೊಡಲಾಗುತ್ತದೆ ಎಂದರು.
ಜಿಲ್ಲೆಯಲ್ಲಿ ಉದ್ಘಾಟನೆ ಮಾಡಿದ್ರಿ.
ಎಪ್ಪತ್ತಿಲ್ಲ ನೂರ ಎರಡು ನಗರ ಸಾರಿಗೆ ಎಲ್ಲ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಕ್ಕೆ ಸಂಬಂಧಿಸಿರುವಂಥ ಎಲ್ಲ ಜಿಲ್ಲೆಗೆ ಸಂಬಂಧಿಸಿರೋದು ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಮಾಡಿದ್ವಿ. ಮತ್ತು ಇಲ್ಲಿ ಜಿಲ್ಲೆಗೇನೆ ನಾವು ಇಪ್ಪತ್ತೈದು ಬಸ್ಗಳು ಕೊಟ್ಟಿದ್ದೀವಿ. ಅದಕ್ಕಿಂತ ಪೂರ್ವದಲ್ಲಿ ಎರಡು ಟ್ರಯಲ್ ಆ್ಯಂಡ್ ಆಪರೇಷನ್ಗೆ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆ ಇಪ್ಪತ್ತೇಳು ಬಸ್ಸು ಬಿಜಾಪುರ್ಗೆ ಕೊಟ್ಟಿದ್ದೀವಿ. ಉಳಿದ ಬಸ್ಸುಗಳು ಉಳಿದ ಜಿಲ್ಲೆಗಳಿಗೆ ನಾವು ಹಂಚಿಕೆಯನ್ನು ಮಾಡಿದ್ದೇವೆ.
ಸೊ ಈಗ ಬಸ್ಗಳ ಬೇಡಿಕೆ ಎಲ್ಲ ಜಿಲ್ಲೆಗಳಲ್ಲಿನೂ ಇದೆ. ಸೊ ಈಗಾಗಲೇ ನಾವು ಒಂದು ನಾಲ್ಕುನೂರು ಬಸ್ಗಳಿಗೆ ಟೆಂಡರ್ ಕರೆದಿದ್ದೀವಿ. ಟೆಂಡರ್ ಪ್ರಕ್ರಿಯೆ ಜಾರಿಯಲ್ಲಿದೆ. ಸೊ ಟೆಂಡರ್ ಸಕ್ಸಸ್ಫುಲ್ ಆಗಿ ಬಸ್ಗಳು ಬಂದ ನಂತರ ನಾವು ಮತ್ತೆ ಜಿಲ್ಲೆಗಳಿಗೆ ಹಂಚಿಕೆ ಮಾಡ್ತೀವಿ.
ಬಿಜಾಪುರ ಜಿಲ್ಲೆಯಂಥ ಎಲ್ಲ ತಾಲೂಕು ಆ, ಕೇಂದ್ರ ಬಸ್ ನಿಲ್ದಾಣ ಹೈಟೆಕ್ ಆಗಿದೆ. ಇನ್ನೂ ಮುದ್ದೇಬಿಹಾಳ ಬಸ್ ನಿಲ್ದಾಣ ಅದೇ ಹಳೆ ಮಾಡಲ್ನಲ್ಲೇ ಇದೆ. ಇದನ್ನು ಉನ್ನತೀಕರಿಸೋದು ಯಾವಾಗ ಅಂತ?
ನಾವು ಹಂತ ಹಂತವಾಗಿ ಒಂದೊಂದು ನಾವು ಅನುದಾನದ ಅವೈಲಬಿಲಿಟಿ ಮೇಲೆ ನಾವು ತಗೊಳ್ತಾ ಇದ್ದೀವಿ. ಇದನ್ನು ಸಹ ನಾವು ಗಮನದಲ್ಲಿ ಇಟ್ಕೊಂಡು ಅನುದಾನ ಲಭ್ಯತೆಗೆ ಅನುಗುಣವಾಗಿ ನಾವು ತಗೊಳ್ತೀವಿ.
ಈ ಡಿಪೋ ಒಂದು ಮತ್ತೆ ನಿಲ್ದಾಣ ಒಂದು ಒಂದ್ ಕಡೆ ಮಾಡ್ತಾರ ಅಂತ ಇತ್ತು. ಅದ್ರ ಬಗ್ಗೆ ಆ, ಜಾಗ ಗುರುತಿಸಿದ್ರು, ಒಂದ್ ಕಡೆ ಜಾಗ ಏನೋ ಗುರುತಿಸಿದ್ರು.
ಜಾಗ ಜಾಗ
ಅದ್ರ ಬಗ್ಗೆ.
ಆಲ್ಟರ್ನೇಟ್ ಲ್ಯಾಂಡ್ ಎಲ್ಲಿ
ಗುರುತಿಸಿದ್ರ?
ಸಿಕ್
ಸಿಗ್ತಾ ಇಲ್ಲ ರೀ.
ಹಾ.
ಸಿಗ್ತಾ ಇಲ್ಲ ಮೇಡಮ್. ಫೋರ್ ಎಕ್ಸ್ಪೆನ್.
ನಾವು ಎ ಆರ್ ಎಫ್ನಲ್ಲಿ ಮಾತ್ರ ನಲವತ್ತು ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀವಿ ಇದನ್ನು. ಸೊ ಎರಡು ಕೋಟಿನಲ್ಲಿ ಓನ್ಲಿ ನಾವು ಟಾಯ್ಲೆಟ್ ಬ್ಲಾಕ್ ಒಂದೊಂದು ಬಸ್ ಡಿಪೋಗೆ ಮಾಡಿದ್ರೆ ಅಷ್ಟು ನಮ್ಮ ಕಡೆ ಅನುದಾನ ಇಲ್ಲ.
ಹಾ. ಹ್ಮ್.
ಸೊ ಹಾಗಾಗಿ ನಮ್ಮಲ್ಲಿ ಆಲ್ರೆಡಿ ಏನು ಎ ಆರ್ ಎಫ್ನಲ್ಲಿ ನಮಗೆ ಅನುಕೂಲ ಇದೆ ಮಾಡ್ಕೊಳ್ಳಿಕ್ಕೆ, ಅದರಲ್ಲಿ ಮಾತ್ರ ಫಾರ್ಟಿ ಲ್ಯಾಕ್ಸಲ್ಲಿ ಪ್ಲಾನ್ ಮಾಡಿದ್ದೀವಿ.
ಹ್ಮ್.
Based on the requirement tender ಕರೆದಿದ್ದೀವಿ, work order ಕೊಟ್ಟಾಗಿದೆ. One two ಡೇಸಲ್ಲಿ ವರ್ಕ್ ಸ್ಟಾರ್ಟ್ ಮಾಡ್ತಾರೆ.
ಇದು ಶೌಚಾಲಯ ಶೌಚಾಲಯ ಶೌಚಾಗೃಹ ನಿರ್ಮ ನಿರ್ಮಿಸಲಿಕ್ಕೆ ಸಂಬಂಧಪಟ್ಟಾಗಿದೆ.
ಸಿಮಿ ಸಿಮಿಲರ್ಲಿ ಕಾಂಕ್ರೀಟಿಂಗ್ನೂ ಇದೆ.
ಅಸ್ಪರ್ಧೆ.
ಹಾಸ್ಪಿಟಲ್.
ಈ ಸಂದರ್ಭದಲ್ಲಿ ವಿಭಾಗೀಯ ನಿಯಂತ್ರಣಾಧಿಕಾರಿ ನಾರಾಯಣಪ್ಪ ಕುರುಬರ್, ಘಟಕ ವ್ಯವಸ್ಥಾಪಕ ಅಶೋಕ್ ಕುಮಾರ್ ಬೋವಿ, ವಿಜಯಪುರ ವಿಭಾಗೀಯ ಕಚೇರಿ ಮತ್ತು ಮುದ್ದೇಬಿಹಾಳ ಸಾರಿಗೆ ಘಟಕದ ಅಧಿಕಾರಿ ವರ್ಗದವರು, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ ಲಕ್ಷ್ಮಣ್ ಲಮಾಣಿ, ಸದಸ್ಯ ಬಿಆರ್ ಚಪ್ಪರ್ಬಂದ್, ಸಂಗಪ್ಪ ಮೇಲಿನಮನಿ ಸೇರಿ ಹಲವರು ಉಪಸ್ಥಿತರಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.